Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ, ಏನು ಬುದ್ಧ ಬುದ್ಧನ ಮುಂದೆ ಒಂದು ಬ್ರೇಸ್ಲೆಟ್ ಕಲರ್ ಕಲರ್ ಆಗಿದೆ ಅಂತ ಹೇಳಿ. ಹೌದು, ಇದು ಸೆವೆನ್ ಚಕ್ರನು ಕೂಡ ಆಕ್ಟಿವೇಟ್ ಮಾಡುತ್ತೆ. ಇವತ್ತು ನಾನು ಹೇಳೋಕೆ ಬಂದಿರೋ ವಿಚಾರ ಯಾವುದು ಅಂತ ಹೇಳಿದ್ರೆ ಓಂ ಮನಿ ಪದ್ಮೆ ಹೋಮ್. ಹೌದು, ಇದೊಂದು ಬುದ್ಧಿಸ್ಟ್ ಮಂತ್ರ ಅಂತಾನೆ ಹೇಳ್ಬೋದು. ಬೌದ್ಧ ಧರ್ಮದಲ್ಲಿರೋರು ಈ ಮಂತ್ರ ಜಪಾನ ಮಾಡದೇ ಇರುವಂತವ್ರು ಯಾರೂ ಇಲ್ಲ ಅಂತಾನೆ ಹೇಳ್ಬಹುದು. ಎಸ್, ಆ ಮಂತ್ರಕ್ಕೆ ಏನು ಅಷ್ಟೊಂದು ಶಕ್ತಿ ಇದೆ ಅಂತ ಹೇಳಿ ನಾನು ನೋಡೋದಕ್ಕೆ ಹೋದ್ರೆ, ಈ ಮಂತ್ರದಿಂದ ಆ ನಮ್ಮ ದೇಹ, ಆತ್ಮ, ಬುದ್ಧಿ ಮೂರನ್ನು ಶುದ್ಧಿ ಮಾಡ್ಕೊಳ್ಬೋದು ಅಂತ ಹೇಳ್ಬೋದು. ಈ ಮಂತ್ರ ಆ ಏನಾದ್ರೂ ನೀವು ಶುರು ಮಾಡ್ತೀನಿ, ಹೇಳೋದಕ್ಕೆ ಶುರು ಮಾಡ್ತೀನಿ ಅಂದ್ರೆ ಪ್ರತಿಯೊಬ್ರು ಕೂಡ ಇದು ನೂರೆಂಟು ಬಾರಿ ಹೇಳ್ಕೊಳ್ಳೇಬೇಕಾಗತ್ತೆ. ಹಾಗೆ ಈ ಮಂತ್ರ ಏನಾದ್ರೂ ನೀವು ಜಪಿಸ್ತೀರಿ, ಈ ಮಂತ್ರದ ಬೆನಿಫಿಟ್ಸ್ ಏನಾದ್ರೂ ನಿಮ್ಗೆ ಗೊತ್ತಾಯ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈ ಜಪಾನ ನೀವು ಮಾಡದೆ ಇರೋ ಇರದೇ ಇರುವಂತವ್ರು ಯಾರು ಇಲ್ಲ ಅಂತ ಹೇಳ್ಬೋದು. ಎಸ್, ಆ ಓಂ ಮನಿ ಪದ್ಮೆ ಹೋಮ್ ಮಂತ್ರಕ್ಕೆ ಅಪಾರವಾದ ಶಕ್ತಿನೇ ಇದೆ ಅಂತ ಹೇಳ್ಬೋದು. ಏನಿದು ಓಂ ಮನಿ ಪದ್ಮೆ ಹೋಮ್? ಹೌದು, ಇದೊಂದು ಬುದ್ಧಿಸ್ಟ್ ಮಂತ್ರ. ಈ ಮಂತ್ರ ನಾನಂತೂ ಸಾಕಷ್ಟು ಬಾರಿ ನಾನು ಸಂಕಷ್ಟದಲ್ಲಿದ್ದಾಗ, ನಾನು ಕಷ್ಟಗಳಲ್ಲಿದ್ದಾಗ, ನಾನು ಸುಖದಲ್ಲಿದ್ದಾಗ, ನಾನು ದುಃಖದಲ್ಲಿದ್ದಾಗ, ನನಗೆ ನೆಗೆಟಿವ್ ಎನರ್ಜಿ, ನೆಗೆಟಿವ್ ನೆಗೆಟಿವಿಟಿ ಅನ್ನಿಸ್ದಾಗ ಈ ಮಂತ್ರನ ಪ್ರತಿ ಬಾರಿ, ಪ್ರತಿ ದಿನ, ಪ್ರತಿ ಕ್ಷಣನೂ ನಾನು ಜಪ ಮಾಡ್ಕೊಳ್ತಾ ಇರ್ತೀನಿ ಅಂತ ಹೇಳ್ಬೋದು. ಓಂ ಮನಿ ಪದ್ಮೆ ಹೋಮ್ಗೆ ಏನ್ ಅಷ್ಟ್ರ ಮಟ್ಟಿಗೆ ಶಕ್ತಿ ಇದೆ, ಏನಿದ್ರದ್ದು ಪವರ್ ಅಂತ ಹೇಳಿದ್ರೆ, ಈ ಮಂತ್ರನ ಯಾರೆಲ್ಲ ಶುರು ಮಾಡ್ಬೇಕು ಅನ್ಕೊಳ್ತೀರಿ, ಇದ್ರ ಬೆನಿಫಿಟ್ನ ನಾನು ಹೇಳ್ತಾ ಹೋಗ್ತೀನಿ. ಇದು ಯಾರೇ ಶುರು ಮಾಡಿದ್ರು ಕೂಡ ನೂರ ಎಂಟು ಬಾರಿ ಶುರು ಮಾಡ್ ಹೇಳ್ಬೇಕಾಗತ್ತೆ. ನೂರ ಎಂಟು ಬಾರಿ ಯಾಕೆ ಅಂತ ಹೇಳಿದ್ರೆ, ಒಂದು ಬ್ರಹ್ಮಾಂಡದ ಪ್ರತೀಕವಾಗಿದ್ರೆ ಸೊನ್ನೆ ಕಂಪ್ಲೀಷನ್ ಕಂಪ್ಲೀಷನ್ ನ ಪ್ರತೀಕವಾಗಿರತ್ತೆ. ಹಾಗೆ ಎಂಟು ಇನ್ಫ್ಲಿ ಇನ್ಫಿನಿಟಿ ಅಂದ್ರೆ ಅನಂತ ಅನಂತವಾಗಿ ಸ್ಟಾಪ್, ನಾನ್ ಸ್ಟಾಪ್ ಆ ಶಕ್ತಿ ಫ್ಲೋ ಆಗ್ತಾನೆ ಇರುತ್ತೆ ನಮ್ಮಲ್ಲಿ ಅಂತ ಹೇಳ್ಬೋದು. ಸೊ ಈ ಬ್ರಾಸ್ಲೆಟ್ ಏನು ಅಂತ ಹೇಳಿದ್ರೆ, ಇದರಲ್ಲಿ ಗ್ರೀನ್ ಅವೆಂಚುರಿನ್ ಇದೆ, ಬ್ಲ್ಯಾಕ್ ಟರ್ಮಲಿನ್ ಇದೆ, ಸಿಟ್ರಿನ್ ಇದೆ, ಓಕೆ, ಮೂನ್ ಸ್ಟೋನ್ ಇದೆ, ಪ್ರತಿಯೊಂದು ಸ್ಟೋನ್ಸ್ಗಳು ಇದ್ರೊಳಗಿದೆ. ಇದರ ಶಕ್ತಿ ಏನು ಅಂತ ಹೇಳಿದ್ರೆ, ಓಂ ಮನಿ, ಇದರಲ್ಲಿ ಪ್ರತಿಯೊಂದು ಪ್ರತಿಯೊಂದು ಸ್ಟೋನ್ ನಲ್ಲೂ ಕೂಡ ಓಂ ಮನಿ ಪದ್ಮೆ ಹೋಮ್ ಅಂತ ಬರೆದಿದ್ದಾರೆ. ಇಲ್ಲಿ ನೋಡಿ, ಈ ಪ್ರತಿಯೊಂದು ಸ್ಟೋನ್ ನಲ್ಲೂ ಕೂಡ ಓಂ ಮನಿ ಪದ್ಮೆ ಹೋಮ್ ಅಂತ ಬರೆದಿದ್ದಾರೆ. ಸೊ ಇದನ್ನ ಧರಿಸೋದ್ರಿಂದ, ಇದನ್ನ ಈ ಈ ಫಸ್ಟ್ ಆಫ್ ಆಲ್ ಈ ಮಂತ್ರಕ್ಕಿರುವ ಶಕ್ತಿ ಏನು ಅಂತ ಹೇಳಿದ್ರೆ, ಆ ಇದನ್ನ ಈ ಈ ಮಂತ್ರನ ನೀವು ಹೇಳ್ತಾ ಹೋದಾಗ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬರೋದಕ್ಕೆ ಸಾಧ್ಯ ಇಲ್ಲ. ಏನಿದು ಹೊಸದ ರೀತಿಯಲ್ಲಿ ಓಂ ಮನಿ ಪದ್ಮೆ ಹೋಮ್ ಅಂತ ಹೇಳಿದ್ರೆ, ಈಗ ನಾನು ಹೇಳ್ತೀನಿ ಕೇಳಿ. ನೀವು ಮಹಾರಾಷ್ಟ್ರದಲ್ಲಾಗಿರ್ಬಹುದು ಅಥವಾ ನಾರ್ತ್ ಈಸ್ಟ್ ಯಾರದೇ ಮನೆ ಬಾಗ್ಲಲ್ಲಾಗಿರ್ಬಹುದು, ನಾರ್ತ್ ಈಸ್ಟ್ ಅವರ ಯಾವುದೇ ಗಾಡಿಗಳಲ್ಲಾಗಿರ್ಬಹುದು, ಈ ರೀತಿ ಪತಂಗನ ನೀವು ನೋಡಿರ್ತೀರಿ. ಈ ರೀತಿ ಪತಂಗ ನೋಡಿರ್ತೀರಿ, ಬಟ್ ಆದ್ರೆ ಅದ್ ಏನು ಅಂತಾನೆ ಗೊತ್ತಿರಲ್ಲ. ಗೊತ್ತಿರೋರ್ಗೆ ಗೊತ್ತಿರತ್ತೆ, ಬಟ್ ಗೊತ್ತಿಲ್ದಿರೋರ್ಗೆ ನಾನು ಮತ್ತೊಮ್ಮೆ ಹೇಳ್ಬೇಕಾಗತ್ತೆ. ಈ ತರದೊಂದು ಪತಂಗನ ನೋಡಿರ್ತೀರಿ. ಎಲ್ಲಾ ಕಾರ್ಗಳ ಮೇಲೆ, ಎಲ್ಲಾ ಮನೆಯ ಬಾಗಿಲಲ್ಲಿ ಆ ಇದನ್ನ ಇಟ್ಟಿರ್ತಾರೆ, ಈ ಪತಂಗನ ಇಟ್ಟಿರ್ತಾರೆ. ಈ ಪತಂಗದ ಒಂದೊಂದು ಇದ್ರಲ್ಲೂ ಕೂಡ ಓಂ ಮನಿ ಪದ್ಮೆ ಹೋಮ್ ಅಂತ ಬರ್ದಿರತ್ತೆ. ನೀವ್ ಎಲ್ಲೇ ಹೋಗಿ ಎಲ್ಲೇ ನೋಡಿ ಓಂ ಮನಿ ಪದ್ಮೆ ಹೋಮ್ ಅಂತ ಬರ್ದಿರತ್ತೆ. ಸೊ ಇದನ್ನ ಬರೀ ವಾಹನಕ್ಕೆ ಕಟ್ಟೋದ್ರಿಂದ, ವಾಹನಕ್ಕೆ ಹಾಕೋದ್ರಿಂದ ಆ ಈ ಮನ್ ಒಂದು ನೆಗೆಟಿವ್ ಎನರ್ಜಿ ಆಗಿರಬಹುದು ಅಥವಾ ನೆಗೆಟಿವ್ ಕೆಟ್ಟ ಕಣ್ಗಳಾಗಿರ್ಬಹುದು. ಅಂದ್ರೆ ಯಾರೋ ವಾಹನ ಪರ್ಚೇಸ್ ಮಾಡ್ಬಿಟ್ರು ಅಂತ ಹೇಳಿ ಒಂದು ಕೆಟ್ಟ ಕಣ್ಗಳು ನೋಡುವಂತದ್ದಾಗಿರ್ಬಹುದು, ಅಥವಾ ನೆಗೆಟಿವ್ ವಾಹನಗಳು ಒಂದೇ ಸೈಡ್ ಇರೋಲ್ಲ, ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ತಾ ಇರತ್ತೆ, ನೆಗೆಟಿವ್ ಎನರ್ಜಿಗಳು ಅಲ್ಲಿ ಇಲ್ಲಿ ಆಡ್ತಾ ಇರತ್ತೆ. ಯಾವುದೇ ಕಾರಣಕ್ಕೂ ಆ ನೆಗೆಟಿವ್ ಎನರ್ಜಿ ವಾಹನದ ಒಳಗಡೆ ಬರಬಾರ್ದು ಅಂತ ಹೇಳಿ ಮಾರ್ವಾಡೀಸ್ ಆಗಿರ್ಬಹುದು, ಬೌದ್ಧ ಧರ್ಮದವರಾಗಿರ್ಬಹುದು, ಜೈನ ಧರ್ಮದವರಾಗಿರ್ಬೋದು, ಪ್ರತಿಯೊಬ್ಬರ ಪ್ರತಿಯೊಬ್ಬರ ಗಾಡಿಯಲ್ಲೂ ಇರುತ್ತೆ. ಇವನ್ ನನ್ನ ಗಾಡಿಯಲ್ಲೂ ಇದೆ. ಓಕೆ, ಆ ಪ್ರತಿಯೊಬ್ಬರ ಗಾಡಿಯಲ್ಲೂ ಇದೆ. ಹಾಗೆ ಈ ಓಂ ಮನಿ ಪದ್ಮೆ ಓಂ ಬ್ರಾಸ್ಲೆಟ್ ಧರಿಸೋದ್ರಿಂದ ಏನು ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಅರ್ಥ ಆಗಿರುತ್ತೆ ಅನ್ಕೊಳ್ತೀನಿ. ಪ್ರತಿಯೊಬ್ರು ಜಪಾನ ಮಾಡ್ಕೊಂಡ್ ಕೂರೋದಕ್ಕಾಗಲ್ಲ. ಈ ಬ್ರೇಸ್ಲೆಟ್ ಧರಿಸೋದ್ರಿಂದ ನಿಮ್ಗೆ ಯಾರೇ ನೆಗೆಟಿವ್ ಎನರ್ಜಿ ಹಾಕಿರ್ಬೋದು, ನೆಗೆಟಿವ್ ಥಾಟ್ಸ್ ನಿಮ್ಮ ಮೈಂಡ್ಗೆ ಬರುವಂತದ್ದು, ಇದೊಂಥರ ನೆಗೆಟಿವಿಟಿನ ಕ್ಲೆನ್ಸ್ ಮಾಡುವಂಥದ್ದು ಇರ್ಬೋದು. ನಿಮ್ಗೆ ಪ್ರತಿ ಸಲ ನೆಗೆಟಿವ್ ನೆಗೆಟಿವ್ ಬರುವಂಥದ್ದು, ನೆಗೆಟಿವ್ ಥಾಟ್ಸ್ ಬರುವಂಥದ್ದು, ಆ ಏನೇನೋ ಯೋಚನೆಗಳು ಮಾಡುವಂಥದ್ದು, ಇದೊಂದು ಕ್ಲೆನ್ಸರ್ ಅಂತಾನೆ ಹೇಳ್ಬೋದು. ನೆಗೆಟಿವ್ ಎನರ್ಜಿನ ಕ್ಲೆನ್ಸ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಆ ಓಂ ಮನಿ ಪದ್ಮೆ ಹೋಮ್ ಮಂತ್ರ ಜಪ ಮಾಡೋದ್ರಿಂದ ನಿಮ್ಮ ದೇಹ ಶುದ್ಧಿ, ನಿಮ್ಮ ಬುದ್ಧಿ ಶುದ್ಧಿ, ನಿಮ್ಮ ಆತ್ಮ ಶುದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಎಲ್ಲಾ ಪಾಸಿಟಿವ್ ಎನರ್ಜಿಗಳು ಕೂಡ ನಿಮ್ಮ ತಕ್ಕೆ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ನಿಮ್ಮ ಇದನ್ನ ಧರಿಸೋದ್ರಿಂದ ಈ ಮಂತ್ರ ಜಪಾನ ಪ್ರತಿದಿನ ಪ್ರತಿದಿನ ನೀವೇನಾದ್ರೂ ಬಿಡದೆ ಮಾಡಿದ್ರಿ ಅಂತ ಹೇಳಿದ್ರೆ ನಿಮ್ಮ ಮೂಲಾಧಾರ ಚಕ್ರ ಆಕ್ಟಿವೇಟ್ ಆಗತ್ತೆ ಅಂತ ಹೇಳ್ಬೋದು. ಮೂಲಾಧಾರ ಚಕ್ರ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಾನು ರೀಡಿಂಗ್ಸ್ ಅಲ್ಲಿ ಹೇಳ್ತಿರ್ತೀನಿ, ಅಯ್ಯೋ ನಿಮ್ಗೆ ಯಾವ್ದೋ ಒಂದ್ ಚಕ್ರ ಬ್ಲಾಕೇಜ್ ಆಗಿದೆ, ಸೊ ಹಂಗಾಗಿ ಈ ಕಾರ್ಡ್ ಪದೇ ಪದೇ ತೋರಿಸ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರ್ತೀನಿ. ಯಾಕೆಂದ್ರೆ ನನ್ಗೆ ರೀಡಿಂಗ್ಸ್ ಅಲ್ಲಿ ಮೂಲಾಧಾರ ಚಕ್ರ ಆಕ್ಟಿವೇಟ್ ಅದನ್ನ ಕೇಳಿದಾಗ ಮತ್ತದ್ ಏನ್ ಬ್ಲಾಕ್ ಆಗಿದೆ ಅದು ಇದು ಹೇಳ್ತಾ ಇದೆ. ನಮ್ಮ ದೇಹದಲ್ಲಿ ಸೆವೆನ್ ಚಕ್ರ ಇರುತ್ತೆ. ಮೊದಲನೆಯದಾಗಿ ಆ ಮೂಲಾಧಾರ ಚಕ್ರ ಇರುತ್ತೆ. ಆ ಮೂಲಾಧಾರ ಚಕ್ರ ಏನಾದ್ರೂ ಬ್ಲಾಕ್ ಆಯ್ತು ಅಂತ ಹೇಳಿದ್ರೆ ನಮಗ್ ಬರ್ಬೇಕಾಗಿರುವಂತಹ ಹಣ ಸಿಗೋದಿಲ್ಲ, ನಮಗ್ ಬರ್ಬೇಕಾಗಿರುವಂತಹ ವ್ಯವಹಾರ ಸ್ಟ್ರಕ್ ಆಗೋದಕ್ಕೆ ಶುರು ಆಗತ್ತೆ, ನಮ್ಗೆ ಯಾವಾಗ್ಲೂ ದುಃಖ ದುಃಖ ಬರೋದಕ್ಕೆ ಶುರು ಆಗತ್ತೆ, ನಮ್ಮ ಬಿಸ್ನೆಸ್ ಲಾಸ್ ಲಾಸ್ ಆಗೋದಕ್ಕೆ ಶುರು ಆಗತ್ತೆ. ನಾವ್ ಎಲ್ಲರ ಮುಂದೆ ಒಂಥರ ಡಲ್ ರೀತಿಯಲ್ಲಿ ಕೂತಿರ್ತೀವಿ, ಎಲ್ಲರ ಮುಂದೆ ಒಂಥರ ಪೇಷಂಟ್ ರೀತಿಯಲ್ಲಿ ಇರುವಂತದ್ದಾಗಿರುತ್ತೆ. ಹಾಗೆ ಇದನ್ನ ಆಕ್ಟಿವೇಟ್ ಹೇಗೆ ಆಗತ್ತೆ ಅಂತ ಹೇಳಿ, ಮೂಲಾಧಾರ ಚಕ್ರ ಏನಾದ್ರೂ ಆಕ್ಟಿವೇಟ್ ಆಗೋಯ್ತು ಅಂತ ಹೇಳಿದ್ರೆ ನಮ್ಮ ಲೈಫ್ ಸ್ಟೈಲೇ ಬದಲಾಗತ್ತೆ ಅಂತ ಹೇಳ್ಬೋದು. ನಾವು ಯಾವುದೇ ಒಂದು ವಸ್ತುನ ಇದನ್ನ ಹಾಕೊಂಡು ಮಂತ್ರ ಜಪ ಮಾಡ್ಕೊಂಡು ಓಂ ಮಣಿ ಪದ್ಮೆ ಓಂ ಮಂತ್ರ ಜಪನ ಮಾಡ್ತಾ ಹೋದ್ರೆ ನಾವು ಯಾವುದೇ ಒಂದು ವಸ್ತುನು ಕೂಡ ಅಟ್ರಾಕ್ಟ್ ಮಾಡ್ಬೋದು. ಮನಿ ಫ್ಲೋ ಆಗೋದಕ್ಕೆ ಶುರು ಆಗತ್ತೆ, ದುಡ್ಡಿನ ಸುರಿಮಳೆನೆ ಶುರು ಆಗೋದಕ್ಕೆ ಶುರು ಆಗತ್ತೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನಿಮ್ಮ ನೆಗೆಟಿವ್ ಥಾಟ್ಸ್ ಕೂಡ ಬರೋದಿಲ್ಲ, ನೆಗೆಟಿವ್ ಎನರ್ಜಿ ಏನಾದ್ರೂ ಪಾಸ್ ಮಾಡ್ಬೇಕು ಅನ್ನೋದ್ರು ಕೂಡ ಯಾರ ಕೈಯಲ್ಲೂ ಆಗೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನಾನು ನಿಮ್ಗೆ ಪತಂಗ ತೋರಿಸ್ದೆ, ಇಲ್ಲಿ ಓಂ ಮಣಿ ಪದ್ಮೆ ಓಂ ಪತಂಗನ ನಾನು ಎಲ್ಲಿಂದ ತಗೊಳ್ಳಿ ಮೇಡಮ್ ಅಂತ ಹೇಳಿದ್ರೆ, ಹೌದು ಇವತ್ತು ಅದು ಕೂಡ ಅದ್ರ ಬಗ್ಗೆ ನಾನು ಹೇಳಲೇಬೇಕಾಗತ್ತೆ. ಯಾಕೆಂದ್ರೆ ನಿಮ್ ಗಾಡಿಯಲ್ಲಿ ಹಾಕಿದ್ರಿ, ನೀವ್ ಅದನ್ನ ಹೇಳಿ ಅಂತ ಹೇಳಿ ಒಬ್ಬ ಒಬ್ಬ ನನ್ನ ನೈಬರ್ಗಳಲ್ಲೇ ಯಾರೋ ಒಬ್ರು ಕೇಳಿದ್ರು, ನಿಮ್ ಗಾಡಿಯಲ್ಲಿ ಏನೋ ಬರ್ತಾ ಇದೆ ಅದನ್ನ ಹಾಕಿ ಫಸ್ಟು ಅಂತ ಹೇಳಿ. ಯಾಕೆಂದ್ರೆ ಅವರು ಕೂಡ ನನ್ನ ವಿಡಿಯೋನ ವೇಟ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅದು ಕೂಡ ಜೈಪುರದಿಂದ ಇವತ್ತು ಬಂದಿರೋದ್ರಿಂದ ಅದು ನಾನು ಪರ್ ನಾನು ಪರ್ಫೆಕ್ಟ್ ಆಗಿ ನಿಮ್ಗೆ ಹೇಳಲೇಬೇಕಾಗತ್ತೆ. ಓಕೆ, ನೀವು ಕೂಡ ನಿಮ್ಮ ವಾಹನಗಳೇನಾದ್ರು ಇತ್ತು ಅಂತ ಹೇಳಿದ್ರು ಆ ವಾಹನಕ್ಕೆ ಆ ಓಮನಿ ಪದ್ಮೆ ಹೋಮ ಪತಂಗನ ನೀವು ಯಾವಾಗ್ಲೂ ಹಾಕಿರಿ. ಯಾಕೆಂದ್ರೆ ನೆಗೆಟಿವ್ ಬರೋದಿಲ್ಲ. ನೀವು ತುಂಬಾ ದೂರ ಸಂಚಾರ ಮಾಡೋರು, ವಾಹನದಿಂದ ದುಡಿಮೆ ತಿನ್ನೋರು ಅನ್ನೋದಾದ್ರೆ ದಯವಿಟ್ಟು ಅದನ್ನ ಹಾಕಿ ಅಂತ ಹೇಳ್ಬೋದು. ಯಾಕೆಂದ್ರೆ ಪದೇ ಪದೇ ಆಕ್ಸಿಡೆಂಟ್ ಆಗುವಂಥದ್ದು, ಪದೇ ಪದೇ ಆ ದುಃಖ ದುಮ್ಮಾನಗಳು ವಾಹನಗಳಿಂದನೇ ಸಂಭವಿಸುವಂಥದ್ದು, ಅದನ್ನು ಕೂಡ ಅದು ಕಂಟ್ರೋಲ್ ಮಾಡತ್ತೆ ಅಂತ ಹೇಳ್ಬೋದು. ಹಾಗೆ ಮತ್ತೊಂದು ಬೆನಿಫಿಟ್ ಏನು ಅಂತ ಹೇಳಿದ್ರೆ, ಇದನ್ನೇನಾದ್ರೂ ನೀವು ಝೂಬಿ ಕಾಯಿನ್ ಮನಿಯ ಮನಿಯ ಸಿಂಬಲ್ ಇದೆ, ಮನಿ ಅಟ್ರಾಕ್ಟ್ ಸಿಂಬಲ್ ಇದು, ಇದು ಮನಿ ಅಟ್ರಾಕ್ಟ್ ಅಟ್ರಾಕ್ಟ್ ಮಾಡುವಂತಹ ಝೂಬಿ ಕಾಯಿನ್. ಓಕೆ, ಈ ಈ ನಂಬರ್ ಇದನ್ನೇನಾದ್ರೂ ಹೀಗೆ ಹಿಡಿದು ಪ್ರತಿ ಬಾರಿ ಲೆಕ್ಕವಿಲ್ಲದಷ್ಟು ಸಲ ಹೇಳಿ, ನೂರ ಎಂಟು ಅನ್ನೋದಕ್ಕಿಂತ ನೂರ ಎಂಟಕ್ಕಿಂತ ಹೆಚ್ಚಾಗಿ ಹೇಳಿ, ಓಂ ಮನಿ ಪದ್ಮೆ ಹೋಮ್, ಓಂ ಮನಿ ಪದ್ಮೆ ಹೋಮ್ ಅಂತ ಹೇಳಿ ಈ ರೀತಿ ಧೂಪನ ತೋರಿಸಿ ನೀವು ಆ ಹೇಳ್ಕೊಳ್ತಾ ಹೋದ್ರೆ ನಿಮ್ಮ ಆ ವ್ಯವಹಾರಗಳಲ್ಲಿ ಮನಿ ಫ್ಲೋ ಆಗ್ತಾ ಬರುತ್ತೆ. ನಿಮ್ಮ ದೇಹನೂ ಕೂಡ ಒಂದ್ ಕಡೆಯಿಂದ ಚಕ್ರನೂ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ, ವ್ಯವಹಾರಗಳು ಸರಿ ಹೋಗ್ತಾ ಹೋಗುತ್ತೆ, ನಿಮ್ಗೆ ಬೇಕಾದಂತ ವಿಶ್ನ ಫುಲ್ಫಿಲ್ ಮಾಡ್ಕೊಳ್ಬಹುದು ಅಂತ ಹೇಳ್ ಹೇಳ್ಬೋದು. ಸೊ ಇದನ್ನ ಧರಿಸೋದ್ರಿಂದ ನಿಮ್ಗೆ ಆಲ್ಮೋಸ್ಟ್ ಆಲ್ ನಿಮ್ಗೆ ನೈಂಟಿ ಪರ್ಸೆಂಟ್ ನಾನು ಎಕ್ಸ್ಪ್ಲೈನ್ ಮಾಡೋದೇ ಬೇಡ. ಇದನ್ನ ಧರಿಸೋದ್ರಿಂದ ಸಿಟ್ರಿನ್ ಇದೆ, ಬ್ಲ್ಯಾಕ್ ಟರ್ಮಲಿನ್ ಇದೆ, ಮನಸ್ಸು ಕೂಡ ಶುದ್ಧಿಯಾಗಿರುತ್ತೆ, ದೇಹ ಕೂಡ ಶುದ್ಧಿ ಮಾಡತ್ತೆ. ಧರಿಸಿ ಪ್ರತಿ ಬಾರಿ ಧರಿಸೋದು ಒಂದೇ ಅಲ್ಲ ರೀ, ಪ್ರತಿ ದಿನ ಕೂಡ ಓಂ ಮನಿ ಪದ್ಮೆ ಹೋಮ್, ಓಂ ಮನಿ ಪದ್ಮೆ ಹೋಮ್ ಅಂತ ಹೇಳ್ಕೊಳ್ತಾ ಹೋಗಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ದುಡ್ಡನ್ನೇನೋ ಅಟ್ರಾಕ್ಟ್ ಮಾಡ್ಬಿಡ್ತೀರಿ, ದುಡ್ಡನ್ನ ಉಳಿಸ್ಕೊಳ್ಳೋದಕ್ಕಾಗಲ್ಲ, ಅದು ಕೂಡ ಸೇವಿಂಗ್ಸ್ ಮಾಡುವ ರೀತಿ ಹೋಗುತ್ತೆ. ಯಾಕೆ ಅಂದ್ರೆ ಇಲ್ಲಿ ನಿಮ್ಮ ಆರೋಗ್ಯ ಸರಿ ಹೋಗುತ್ತೆ, ದುಡ್ಡನ್ನ ನೀವು ಆರೋಗ್ಯದ ಕಡೆ ಪೋಲ್ ಮಾಡೋದಕ್ಕಾಗಲ್ಲ, ನಿಮ್ಮ ವ್ಯವಹಾರ ಸರಿ ಹೋಗುತ್ತೆ, ನಿಮ್ಮ ನಿಮ್ಮ ಸುತ್ತಮುತ್ತಲಿನ ಜನ ಒಂದು ಎನರ್ಜಿ ಏನಿರುತ್ತೆ, ಪಾಸಿಟಿವ್ ಎನರ್ಜಿ ನಿಮ್ಮ ಸುತ್ತ ತುಂಬಿಕೊಂಡಿರುತ್ತೆ. ನಿಮ್ಮ ಆರ ಕೂಡ ಎನರ್ಜಿಯಿಂದನೇ, ಅಂದ್ರೆ ಪಾಸಿಟಿವ್ ಎನರ್ಜಿಯಿಂದನೇ ಶುರುವಾಗುತ್ತೆ. ಯಾರೇ ನಿಮ್ಗೆ ನೆಗೆಟಿವ್ ಎನರ್ಜಿಯ ವ್ಯಕ್ತಿಗಳು ಬಂದ್ರು ಕೂಡ ಅವ್ರು ನಿಮ್ಮ ಮುಂದೆ ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ನಿಮ್ಮ ಒಂದು ಮುಂದೆ ಅವರು ನೆಗೆಟಿವಿಟಿ ಇಟ್ಕೊಂಡು ಬರೋದಕ್ಕಾಗಲ್ಲ ಅಂತ ಹೇಳ್ಬೋದು. ಇದು ದುಡ್ಡು ಸೇವನ್ನು ಕೂಡ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಏನು ಅಂತ ಹೇಳಿದ್ರೆ, ನನಗೆ ಬಹಳ ಇಷ್ಟವಾದಂತಹ ಬುದ್ಧ. ನನ್ಗೆ ಅದೇನೋ ಗೊತ್ತಿಲ್ಲ ರೀ, ಬುದ್ಧನ ವಿಚಾರ ಕೇಳ್ತಾ ಹೋದಂಗು ಕೇಳ್ತಾ ಹೋದಂಗು ಇನ್ನೂ ಕೇಳೋಣ ಅನ್ಸುತ್ತೆ. ಆ ನನ್ಗೆ ಬಹುಶಃ ಗೊತ್ತಿಲ್ಲ, ಓಂ ಮಣಿ ಪದ್ಮೆ ಹೋಮ್ ನನ್ಗೆ ಸ್ಟಾರ್ಟಿಂಗ್ ಹೇಳ್ಕೊಳ್ಳುವಾಗ ಆ ನಾನು ಯಾವುದೋ ಒಂದು ನನ್ನ ಸಮಸ್ಯೆಗೆ ಅಂತಾನೆ ಹೇಳ್ಕೊಂಡಿದ್ದೆ. ಬಟ್ ಆದ್ರೆ ಇವತ್ತು ಆ ಓಂ ಮಣಿ ಪದ್ಮೆ ಹೋಮ್ ನನ್ನನ್ನು ಇಲ್ಲಿ ಕೂರ್ಸಿದೆ ಅಂತಾನೆ ಹೇಳ್ಬೋದು. ರಾಯರು ಎಷ್ಟು ಚೆನ್ನಾಗಿ ನಮ್ಮನ್ನ ನನ್ನನ್ನು ಪ್ರೊಟೆಕ್ಟ್ ಮಾಡಿದ್ರು, ಅದೇ ರೀತಿ ಬುದ್ಧನೂ ಕೂಡ ನಮ್ಮನ್ನ ನಮ್ಮ ಜೊತೆ ಆ ನಾವೇನಾದ್ರೂ ಈ ಮಂತ್ರ ಹೇಳ್ಕೊಂಡು ಹೋದಾಗ ಹೇಳ್ಕೊಳ್ತಾ ಹೋದಾಗ ಬುದ್ಧನ ವಿದ್ಯೆಗಳು ಎಷ್ಟಿದೆಯಲ್ಲ ಅದು ನಿಧಾನವಾಗಿ ನಮ್ಮ ಹತ್ರ ಹುಡ್ಕೊಂಡು ಬರುತ್ತೆ ಅಂತ ಹೇಳ್ಬೋದು. ಇದಕ್ಕೆ ನಾನೇ ಸಾಕ್ಷಿ. ಓಕೆ, ಇದು ನಾನೊಬ್ಳೇ ಅಲ್ಲ, ಪ್ರತಿಯೊಬ್ಬ ಆಧ್ಯಾತ್ಮದಲ್ಲಿರೋರು ಕೂಡ ಹೇಳ್ತಾರೆ. ನೀವೇನಾದ್ರೂ ಓಂ ಮಣಿ ಪದ್ಮೆ ಹೋಮ್ನ ಹೇಳ್ಕೊಳ್ತಾ ಹೇಳ್ಕೊಳ್ತಾ ಹೋದ್ರಿ ಅಂತ ಹೇಳಿದ್ರೆ ಬುದ್ಧನ ಸಕಲ ವಿದ್ಯೆಗಳು ನಿಮ್ಗೆ ಗೊತ್ತಿಲ್ದಿರುವ ರೀತಿ ಯಾವುದೋ ಒಬ್ಬ ವ್ಯಕ್ತಿಯಿಂದ ಬರುವಂತದ್ದು, ಯಾವುದೋ ಒಂದು ಪುಸ್ತಕಗಳು ಕೊಡುವಂಥದ್ದು, ಯಾವುದೋ ಒಂದು ಶಕ್ತಿ ನಿಮ್ಗೆ ಒಂದು ಕಾಸ್ಮಿಕ್ ಎನರ್ಜಿಯ ರೀತಿಯಲ್ಲಿ ನಿಮ್ಗೆ ಆವರಿಸ್ಕೊಂಡು ಹೋಗುವಂಥದ್ದು ಮಾಡ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಹಾಗೆ ಈ ಮಂತ್ರ ಹೇಳ್ತಾ ಹೋದಂಗು ಹೇಳ್ತಾ ಹೋದಂಗು ನೀವ್ ಯಾವುದೇ ವ್ಯವಹಾರದಲ್ಲಿ ಇರ್ರಿ, ಯಾವುದೇ ಒಂದು ದೊಡ್ಡ ಮಟ್ಟದಲ್ಲಿರ್ಲಿ, ಯಾವುದೇ ಒಂದು ಸ್ಥಾನದಲ್ಲಿರಿ, ಅಲ್ಲೆಲ್ಲ ಸಿಗುವಂತಹ ವ್ಯಕ್ತಿಗಳು ತುಂಬಾ ಒಳ್ಳೊಳ್ಳೆ ವ್ಯಕ್ತಿಗಳು ಸಿಗ್ತಾರೆ. ಪಾಸಿಟಿವ್ ಎನರ್ಜಿಯಿಂದ ಕೂಡಿರ್ತಾರೆ, ನಿಮ್ಮನ್ನ ಒಳ್ಳೆ ಬಯಸುವಂತ ವ್ಯಕ್ತಿಗಳು ಸಿಗೋದಕ್ಕೆ ಶುರು ಆಗ್ತಾರೆ. ಆ ಜಾಗದಲ್ಲಿ ನೀವೇನಾದ್ರೂ ಹೋದ್ರಿ ಅಂತ ಹೇಳಿದ್ರೆ ಒಂದು ರೀತಿಯ ಶೈನ್ ರೀತಿಯ ಕಾಣಿಸ್ಕೊಳ್ಳೋದಕ್ಕೆ ಹೋಗ್ತೀರಿ. ನಾನೊಬ್ಳೇ ಅಲ್ಲ, ನೀವು ಕೂಡ, ನಿಮ್ಮಲ್ಲೂ ಆ ತರದ ಒಂದು ಶಕ್ತಿ ಇರುತ್ತೆ. ದಯವಿಟ್ಟು ಸ್ಪಿರಿಚುವಲ್ ಏನಾದ್ರೂ ಕನೆಕ್ಟ್ ಆಗ್ಬೇಕು, ನನಗೆ ಮನಿ ಫ್ಲೋ, ದುಡ್ಡಿನ ಸಮಸ್ಯೆಯಲ್ಲಿ ನಾನು ತುಂಬಾ ಹಲ್ದಾಡ್ತಿದ್ದೀನಿ ಅನ್ನೋರ್ಗೆ ದೈವ ಖಂಡಿತವಾಗ್ಲೂ ಇದೊಂದು ಅದ್ಭುತವಾದ ಸ್ಟೋನ್ ಬ್ರೇಸ್ಲೆಟ್ ಅಂತ ಹೇಳ್ಬೋದು. ಯಾಕೆಂದ್ರೆ ಇದು ನೀವೇನೇ ಜಪತಪಗಳು ಮಾಡ್ಬೇಕು ಅಂದ್ರೂ ಕೂಡ ನೀವು ಫಸ್ಟು ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಫಸ್ಟ್ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಿಮ್ಮ ವಾಹನಗಳೇನಾದ್ರು ಇತ್ತು, ಪದೇ ಪದೇ ಅದು ಕಿರಿಕಾಗ್ತಾ ಇತ್ತು, ವಾಹನದಲ್ಲಿ ಹೋಗುವಾಗ ನನಗೆ ಭಯ ಆಗುತ್ತೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ತರದ್ ಒಂದು ಪತಂಗನ ಹಾಕಿ. ಯಾಕೆಂದ್ರೆ ಅದು ಆ ಆ ಆ ಕಲರ್ ಏನಿದೆಯಲ್ಲ ಇನ್ನಷ್ಟು ಇನ್ನಷ್ಟು ಮತ್ತಷ್ಟು ಅದನ್ನ ಚಾರ್ಜ್ ಮಾಡ್ತಾ ಹೋಗುತ್ತೆ. ಆ ಬಣ್ಣಗಳಲ್ಲಿ ಏನಿದೆ, ಆ ಆ ಮಂತ್ರಗಳು, ಒಂದೊಂದು ಮಂತ್ರಗಳು ಏನಿದೆ ಇನ್ನಷ್ಟು ಮತ್ತಷ್ಟು ಚ ಆಕ್ಟಿವೇಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಝೂಬಿ ಕಾಯಿನ್ ಏನಾದ್ರು ಬೇಕು, ನಾನು ನಮ್ ನಾವು ಬಿಸ್ನೆಸ್ ಮಾಡ್ತಾ ಇದೀವಿ ಅಥವಾ ನನ್ನ ಕ್ಯಾಶ್ ಬಾಕ್ಸ್ ಅಲ್ಲಿ ಇಡ್ಬೇಕು, ಒಣ ಹಣ ಒಡವೆಗಳು, ಇದೆಲ್ಲ ನಾನು ಏನಾದ್ರು ಪ್ಲೆಡ್ಜ್ ಮಾಡಿದೀನಿ, ಅದು ಕೂಡ ನನ್ನ ಹತ್ರ ಬರ್ಬೇಕು ಅಂತ ಹೇಳಿದ್ರೆ ನೀವು ಅದನ್ನು ಕೂಡ ಮ್ಯಾನಿಫೆಸ್ಟ್ ಮಾಡ್ಕೊಂಡು ಈ ಮಂತ್ರನ ಹೇಳ್ಕೊಳ್ಬೋದು. ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಮನಿ ಫ್ಲೋ ಆಗೋದಕ್ಕೆ ಓಂ ಓಂ ಮನಿ ಪದ್ಮೆ ಹೋಮ್ ಬ್ರೇಸ್ಲೆಟ್ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬ- ಬೇಕು ಮುಂಚಿತವಾಗಿ ದಯವಿಟ್ಟು ನಾನು ಇವತ್ತು ತೋರ್ಸಿರ್ತೀನಿ. ತಿಂಗ್ಳಾನ್ಗಟ್ಲೆ ನೀವು ನೋಡಿ ವಿಡಿಯೋ ಮತ್ತೆ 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 ಬರ್ತಿರ್ತೀರಿ. ನನ್ಗೆ ಬ್ರೇಸ್ಲೆಟ್ ಬೇಕು, ಚಿಕ್ಕಪ್ಪಂಗ್ ಬೇಕು, ದೊಡ್ಡಪ್ಪಂಗ್ ಬೇಕು ಅಂತ ಹೇಳಿ ತುಂಬಾ ಜನ ಬಂದು ಕೂರ್ತೀರಿ. ಹಾಗೆ ಫೋನಲ್ಲೂ ಕೂಡ ತುಂಬಾ ಪೀಡಿಸ್ತೀರಿ. ದಯವಿಟ್ಟು ತೋರ್ಸಿದ ಕೂಡಲೇ ಇಮಿಡಿಯೇಟ್ ಆಗಿ ಬುಕ್ ಮಾಡ್ಕೊಂಡು ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ ಇಂಡಿವಿಜುವಲ್ ಪರ್ಸನಲ್ ಟ್ಯಾರೋಡಿಂಗ್ ಸೆಷನ್ ಬೇಕು ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ.